ಆ ಟ್ವಿಸ್ಟ್ ನ ಬಿಟ್ಕೊಡಕ್ಕಾಗಲ್ಲ. ಯಾಕಂದ್ರೆ ಇದು ನಾಯಿ ಇದೆ ಎಚ್ಚರಿಕೆ ಅಂತ ಟೈಟ್ಲ್ ಇಟ್ಟಿದೀನಿ ಅಂದ್ರೆ ಸೊ ಅಲ್ಲಿ ಏನೋ ಒಂದಿದೆ ಅಂತ ಎಲ್ಲರೂ ಅನ್ಕೊಂತಾರೆ. ನಾಯಿ ಇದೆ ಎಚ್ಚರಿಕೆ, ಏನಿದು ನಾಯಿ ಇದೆ ಎಚ್ಚರಿಕೆ? ಎಲ್ಲರಿಗೂ ಒಂದು ಡೌಟ್ ಬರುತ್ತೆ. ಮನೆ ಮುಂದೆ ಮನೆ ಮುಂದೆ ಬಿದ್ದಿರುವಂತ ಒಂದು ಬೋರ್ಡ್ ಮನೆ ಮುಂದೆ ಹಾಕಿರ್ತಾರೆ, ನಾಯಿ ಇದೆ ಎಚ್ಚರಿಕೆ ಬೋರ್ಡು. ಹಾ, ನಾಯಿ ಇದೆ ಎಚ್ಚರಿಕೆ ಬೋರ್ಡ್ ನ ಮನೆ ಮುಂದೆ ಹಾಕಿರ್ತಾರೆ. ಸೊ ಅದು ನಾನು ಸ್ಟಾರ್ಟಿಂಗ್ ಅಲ್ಲಿ ಕತೆ ಮಾಡಿದಾಗ ಒಂದು ಯಾವ್ದೋ ಒಂದು ಇಂಗ್ಲಿಷ್ ಸಿನಿಮಾ ನೋಡಿದಾಗ, ಸೊ ನಾನು ಈ ತರ ಹೊಸದಾಗಿ ಏನಾದ್ರು ಒಂದು ಮಾಡ್ಬೇಕು, ಹೊಸ ಕಂಟೆಂಟ್ ನಾನು ಕ್ರಿಯೇಟ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ, ಸೊ ಎಲ್ಲರೂ ಮಾಡ್ತಾರೆ ಆರ್ ಆರ್, ಎಲ್ಲರೂ ಮಾಡ್ತಾರೆ ಲವ್ ಸ್ಟೋರಿ, ಎಲ್ಲರೂ ಮಾಡ್ತಾರೆ ರೌಡಿಸಮ್. ಸೊ ಆ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ನಾನು ಮಾಡ್ಬೇಕು ಅಂತ, ನಾನು ಹೊಸದಾಗಿ ಏನಾದ್ರು ಮಾಡ್ಬೇಕು ಅಂತ ಬಂದಿದ್ದೆ. ನನಗಿದು ನಾಯಿ ಇದೆ ಎಚ್ಚರಿಕೆ ಅಂತ ಒಂದು ಕಾನ್ಸೆಪ್ಟ್. ಸೊ ಮಾಡಿದೀನಿ. ತುಂಬಾ ಟ್ವಿಸ್ಟ್ ಇದೆ ಸಬ್ಜೆಕ್ಟ್ ಅಲ್ಲಿ. ಕತೆ ಅಂತ ಯಾವುದೇ ಕಾರಣಕ್ಕೂ ಹೇಳಕ್ಕಾಗಲ್ಲ. ಸೊ ಅದನ್ನ ನೀವು ಟ್ರೈಲರ್ ನೋಡಿ ನೀವೇ ತಿಳ್ಕೊಬೇಕಾಗತ್ತೆ ಏನಿದೆ ಅಂತ ಅಂದ್ಬಿಟ್ಟು. ಸೊ ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ಡಾಗ್ ಕಂಟೆಂಟ್ ಆಗಿರೋದ್ರಿಂದ ಒಂದು ನಾಯಿ, ಇವಾಗ ನಾವೇನಂತೀವಿ, ನಾಯಿನ ಮನೇಲಿ ಪ್ರತಿಯೊಬ್ರು ನಾಯಿ ಸಾಕ್ತಾರೆ. ಸೊ ಯಾಕೆ ಅಲ್ಲೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಈ ಸಬ್ಜೆಕ್ಟ್ ಅಲ್ಲಿ, ಅದನ್ನು ಹೇಳಿದೀವಿ ನಾವು. ಸೊ ಮನೇಲಿ ಪ್ರತಿಯೊಬ್ರು ನಾಯಿ ಸಾಕೋರು ಕೂಡ ಸೊ ಅದನ್ನ ಕಂಪಲ್ಸರಿ ಫಾಲೋ ಅಪ್ ಮಾಡ್ಲೇಬೇಕು. ಒಂದು ನಾಯಿಗೆ ಒಂದು ರೇಬಿಸ್ ಬಂದ್ರೆ ಏನಾಗುತ್ತೆ, ಅದರಿಂದ ಏನ್ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತವೆ, ಸೊ ಏನೇನೆಲ್ಲ ಸಮಸ್ಯೆ ಕ್ರಿಯೇಟ್ ಆಗ್ತವೆ, ಎಷ್ಟು ಹೆಲ್ತ್ ಇಶ್ಯೂ ಆಗುತ್ತೆ, ಸೊ ಅದರಿಂದ ಏನೇನ್ ಎಫೆಕ್ಟ್ ಆಗ್ಬೋದು ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಡೀಟೇಲ್ ಆಗಿ ತೋರಿಸಿದ್ವಿ. ಸೊ ಇದು ಮೇನ್ ಕಂಟೆಂಟ್ ಅದಾಗಿರೋದ್ರಿಂದ ನಾಯಿದೆ ಎಚ್ಚರಿಕೆ ಅಂತ ಟೈಟ್ಲ್ ನಾವು ಇಟ್ಟಿದ್ದೀವಿ ಸರ್. ಲೆಕ್ಕಾಚಾರ ಆಯ್ತು. ಸೊ ಹಾಗಾಗಿ ಇದು ಎರಡನೇ ಸಿನಿಮಾ ನಾಯಿದೆ ಎಚ್ಚರಿಕೆ. ಆ, ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ವಿ. ಸೊ ಚೆನ್ನಾಗಿ ಬಂದಿದೆ ಸರ್. ಇದೆ ಸರ್, ಇದು two thousand twenty two ಹಾಂ ಟ್ವೆಂಟಿ ಟೂ ಆ ಟೈಮಲ್ಲಿ ಮಾಡಿದ್ವಿ. ತುಂಬಾ ಒಂದು ಒಂದು ಇಪ್ಪತ್ತು ನಾಯಿಗಳನ್ನ ತಂದು ಮುಹೂರ್ತ ಮಾಡಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ವಿ.
ಮನೆಗಳಲ್ಲಿ ನಾಯಿಗಳಿರುತ್ತೆ, ನಾಯಿಗೆ ರೇಬಿಸ್ ಬರುತ್ತೆ, ರೇಬಿಸ್ ಬಂದು ಸತ್ತೋಗುತ್ತೆ, ಅದಾಗಿ ಆತ್ಮಗಳಾಗಿ ಆ ದೇವ್ರ ಆಚೆ ಬರುತ್ತೆ.
ಅದಲ್ಲ ಸರ್, ನೀವೆಲ್ಲ ತಲೆಗೆ ಹುಳ ಬಿಡ್ಬೇಕಷ್ಟೇ, ನಾನೇ ಬಿಡ್ಬೇಕಾಯ್ತದ ನಿಮ್ಗೆ ಹುಳ. ಈಗ
ಹೇಳಿದ್ರಲ್ಲ ಕತೆ ಅದೇನು.
ಅಲ್ಲಿ ಏನೋ ಒಂದು ಟ್ವಿಸ್ಟ್ ಇದೆ ಸರ್, ಅಷ್ಟೇ. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಏನು ಅಂತ. ಸರ್, ಸಿನಿಮಾದಲ್ಲಿ ಅವೇರ್ನೆಸ್ ಅಷ್ಟೇ ಸರ್, ಕಾಯಿಲೆಗೆ ಮದ್ದು ಅಷ್ಟೇ ನಾನು ಹೇಳ್ತಾರೆ, ಟ್ರೀಟ್ಮೆಂಟ್ ನಾನು ಹೇಳ್ತಾ ಇರೋದು. ಈಗ ಎಲ್ಲರೂ ಸಿನಿಮಾ ಮಾಡ್ತಾರೆ, ಒಂದು ವಿಷಯ ಬೇಕು, ಒಂದು ಮೆಸೇಜ್ ಬೇಕು, ಅದನ್ನ ನಾನು ಈ ಸಿನಿಮಾದಲ್ಲಿ ತೋರಿಸಿದೀನಿ. ಮನೆಯಲ್ಲಿ ನಾಯಿ ಸಾಕ್ತೀರಾ, ಪ್ರೀತಿಯಿಂದ ಸಾಕ್ತೀರಾ, ಅಷ್ಟೇ ಪ್ರೀತಿಯಿಂದ ಸಾಕಿರ್ತೀರಾ. ಕೆಲವರು ನಾಯಿಗಳನ್ನ ತಗೊಂಡೋಗ್ಬಿಟ್ಟು ರೋಡಲ್ಲಿ ಬಿಟ್ಬಿಡ್ತಾರೆ ಒಂದು ಕಾಯಿಲೆ ಬಂತು ಅಂತಂದ್ರೆ. ಎಷ್ಟೋ ಪ್ರೀತಿಯಿಂದ ಐವತ್ತು ಸಾವಿರ ರೂಪಾಯಿ ಕೊಟ್ಟು ನಾಯಿ ತರ್ತಾರೆ, ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ನಾಯಿ ತರ್ತಾರೆ. ತಗೋ ಬಂದ್ಬಿಟ್ಟು ಅದು ಸಾಕಾಗಲ್ಲ ಅಂತ ಒಂದು ಕಾಯಿಲೆ ಬಂತಂದ್ರೆ ತಗೊಂಡೋಗಿ ರೋಡ್ ಬಿಡ್ತಾರೆ. ಅದಕ್ಕೊಂದು ರೇಬಿಸ್ ಇರುತ್ತೆ, ಏನೋ ಒಂದು ಅಟ್ಯಾಕ್ ಆಗಿರುತ್ತೆ, ಏನೋ ಒಂದು ಕಾಯಿಲೆ ಆಗಿರುತ್ತೆ, ಅದು ಮನುಷ್ಯನಿಗೆ ಅಟ್ಯಾಕ್ ಆಗುತ್ತೆ, ಮನುಷ್ಯನಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ನಾನು ಈ ಸಿನಿಮಾದಲ್ಲಿ ತೋರಿಸಿದ್ದೀನಿ.
ಇಲ್ಲ, ಆಕ್ಚುಲಿ ಯಾವ ಜಾನರ್?
ಸೈನ್ಸ್ ಫಿಕ್ಷನ್ ಅಲ್ಲ, ತುಂಬ ಎಂಟರ್ಟೈನ್ಮೆಂಟ್ ಇದೆ ಮೂವಿಯಲ್ಲಿ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಆರಾಮಾಗಿ ಸಿನಿಮಾಗೆ ಬಂದು ಒಂದು two hours, two and half hour time spend ಮಾಡ್ಕೊಂಡು ಹೋಗ್ಬೋದು. ಕಂಪ್ಲೀಟ್ಲಿ ಸೈನ್ಸ್ ಫಿಕ್ಷನ್ ಅಲ್ಲ. ಆಮೇಲೆ ಏನೇನೋ ತೋರಿಸ್ಬಿಟ್ಟಿದೀವಿ ಅದು ಇದು ಅಂತ ಸಿ ಜಿ ವರ್ಕಲ್ಲಿ ಅಂತದ್ದೇನಿಲ್ಲ. ಸಿ ಜಿ ವರ್ಕ್ ಕೂಡ ತುಂಬ ಕಮ್ಮಿ ಇದೆ. ಅಂದರೆ ಮೇನ್ ಒರಿಜಿನಲ್ ನಾಯಿಗಳನ್ನೇ ಜಾಸ್ತಿ ಯೂಸ್ ಮಾಡಿದೀವಿ ಮೂವಿಯಲ್ಲಿ. ಸ್ವಲ್ಪ ಒಂಚೂರು ಒಂಚೂರು ಮಾಡಿದೀವಿ, ಬಟ್ ಸ್ಟಿಲ್ ವರ್ಕ್ ತುಂಬ ಇದೆ. ಬಟ್ ಓಕೆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ. ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ ಅಂತ ಅನ್ಕೊಂತೀನಿ. ನಾನು ತುಂಬಾ ಪ್ರೆಸ್ ಮೀಟ್ಸ್ ಅಲ್ಲಿ ಹೇಳ್ತಾ ಇರ್ತೀನಿ. ಯೂಶ್ವಲಿ ನನ್ನ ಬಗ್ಗೆ ನಾನೇ ಇಂಟ್ರೊಡಕ್ಷನ್ ಕೊಡ್ತಾ ಇರ್ತೀನಿ. ನಾನು M B B S M D general medicine ಮಾಡಿರೋದು. ಮತ್ತೆ ನನ್ನ ಸ್ವಂತ ಪ್ರಾಕ್ಟೀಸ್ ಇದೆ, ಪಡಿತಮ್ ಹೆಲ್ತ್ ಕೇರ್ ಅಂತ ಹೇಳಿ ಹೆಚ್ ಎಸ್ ಆರ್ ಅಲ್ಲಿ. ಅದಾದಮೇಲೆ ನಾನು ಕನ್ಸಲ್ಟೆಂಟ್ ಆಗಿ ಮಣಿಪಾಲ್ ಮತ್ತೆ ಮದರ್ಹುಡ್ ಅಂಡ್ ರೈನ್ಬೋ ಹಾಸ್ಪಿಟಲ್ಸ್ ಅಂತ ಇದೆ, ಸೊ ಸರ್ಜಾಪುರ್ ರೋಡಲ್ಲಿ. ಸೊ ಅಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ. ಸೊ ಎಲ್ಲರಿಗೂ ಬಂದಿರೋರಿಗೆ ಆ, ಧನ್ಯವಾದಗಳು. ಒನ್ಸ್ ಅಗೈನ್ ನಮ್ಮಿಂದ ನಿಮ್ಗೆ ಸ್ವಲ್ಪ ಲೇಟ್ ಆಗಿದೆ ಅಂತ ಅನಿಸುತ್ತೆ ಮಾಧ್ಯಮದವ್ರಿಗೆ, and I am really sorry for that. But one more thing ಏನು ಅಂತಂದರೆ, ಒಂದು, ನೀವು ಯಾರು ನನ್ನ ರಕ್ತ ಸಂಬಂಧಿಕರಲ್ಲ, ಆದ್ರೂ ನೀವು ನಾನೊಂದು ಫೋನ್ ಮಾಡಿ ಕರೆದಿರೋದಕ್ಕೆ ನೀವೆಲ್ಲ ಬಂದಿದ್ದೀರಾ. ಅದಕ್ಕೆ I am really hats off. And ಇದೇ ಥರ ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರಲಿ. ನಾನು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡೋಣ ಅಂತ ಹೊರಟಿದ್ದೀನಿ. ನಾನು ನಾನು ಪ್ರಾಕ್ಟೀಸ್ ಮಾಡಿಕೊಂಡು, ನಾನು ಕಷ್ಟ ಪಟ್ಕೊಂಡು ದುಡ್ಡು ಸಂಪಾದನೆ ಮಾಡಿ ಸಿನಿಮಾಗಳು ನಾನು ಮಾಡ್ತೀನಿ. ನನ್ನನ್ನು ಯಾರಾದರೂ ಸಿನಿಮಾದಲ್ಲಿ ತೊಗೊಂಡ್ರು, ತೊಗೊಂಡಿಲ್ಲ ಅಂದ್ರೂ ನಾನು ಸಿನಿಮಾ ಮಾಡೇ ಮಾಡ್ತೀನಿ. ಸೊ ಇದನ್ನು ಇದು ಈ ಇದ್ರ on this stage I'm telling this. So upon that, ನಮ್ಮ ಹೀರೋಯಿನ್ಸು ಇಬ್ಬರು ಇದ್ದಾರೆ, ಮೂರು ನಾಲ್ಕು ಜನ ಇದ್ದಾರೆ ಆ್ಯಕ್ಚುಲಿ, ಅವ್ರು ಇನ್ನೂ ಬಂದಿಲ್ಲ. I think they'll reach in another ten minutes. And ನಮ್ಮ ಗೆಸ್ಟು ಇಂದ್ರಜಿತ್ ಲಂಕೇಶ್ ಸರು ಬರ್ತಾರೆ, so he'll also take another five minutes. And ಈಗ ಮೂವಿ ವಿಷಯಕ್ಕೆ ಬಂದಾಗ ನಾಯಿ ಇದೆ ಎಚ್ಚರಿಕೆ. ಸೊ ನೀವು ಕೇಳಿದ ತಕ್ಷಣನೇ ಇದೇನು ಟೈಟಲ್ ವಿಚಿತ್ರವಾಗಿದೆಯಲ್ಲ, ಇದು ಎಲ್ಲೂ ಕೇಳಿಲ್ಲ, ಇದು ಮೂವಿ ಟೈಟಲ್ಲೇ ಅಲ್ಲ ಅಂತ. ಆಮೇಲೆ ಫಸ್ಟ್ ನಮ್ಮ ಡೈರೆಕ್ಟರ್ ಕಲೇಗೌಡ ಅವರು ನನ್ನ ಹತ್ರ ಬಂದು ಸ್ಟೋರಿ ಹೇಳಿದಾಗ ನಾನು, ಸರ್ ಇದು ಹೇಗೆ ವರ್ಕೌಟ್ ಆಗುತ್ತೆ ಅಂತ ಕೇಳಿದೆ. ಅವರು ಒಂದೇ ಮಾತು ಹೇಳಿದರು, ಸರ್ ಇದು ಕಂಟೆಂಟ್ ಚೆನ್ನಾಗಿದೆ, ಮೆಸೇಜ್ ಓರಿಯೆಂಟೆಡ್ ಮೂವಿ, ಇದು ತುಂಬ ಜನಕ್ಕೆ ರೀಚ್ ಆಗುತ್ತೆ ಅಂತ ಹೇಳಿದ್ರು. ಸೊ ಆ ಥರ ಹೇಳಿದಾಗ ನಾನು ಓಕೆ ನಾವು ಮಾಡೋಣ ಅಲ್ವಾ, ಏಕಂತಂದರೆ see it is all completely related to the medical oriented ಅಂತ ಅಂದ್ಕೊಳ್ಳಿ. ಅಂದರೆ ಹೇಗೆ ರೇಬೀಸು ಕಾಯಿಲೆ ಬರುತ್ತೆ, ಹೇಗೆ ನಾವು ಅದನ್ನು ಟ್ರೀಟ್ ಮಾಡ್ಬೋದು, ಇಲ್ಲ ಒಬ್ಬ ವ್ಯಕ್ತಿ ಹೇಗೆ ಆಗ್ತಾನೆ ರೇಬೀಸ್ ಬಂದರೆ ಅನ್ನೋದು ಕೂಡ ಇದರಲ್ಲಿ ತೋರಿಸಿದ್ವಿ. Along with that, uh, we had shown many elements uh, with horror, suspense and thriller. ನೀವು ಟ್ರೈಲರ್ ಇನ್ನು ಸ್ವಲ್ಪ ಹೊತ್ತಲ್ಲೇ ಬಿಡುಗಡೆ ಮಾಡ್ತೀವಿ, ನೀವು ನೋಡಿ, ಟ್ರೈಲರ್ ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ you can express your views definitely. And then upon that story ಬಗ್ಗೆ ಆಲ್ರೆಡಿ ಡೈರೆಕ್ಟರ್ ಡಿಸ್ಕಸ್ ಮಾಡಿದ್ದಾರೆ. ಸೊ ಕಂಪ್ಲೀಟ್ ಸ್ಟೋರಿ ಹೇಳ್ಬಿಟ್ರೆ ಆಮೇಲೆ ಇಲ್ಲೇ ಹೊಡೆದು ಬಿಡ್ತಾರೆ ಅನ್ಸುತ್ತೆ, ಏನಕ್ಕೆ ಹೇಳಿದ್ದೀರಾ ಸ್ಟೋರಿ ಅಂತ ಅಲ್ವಾ? ಓಕೆ, ಸೊ ಇದು ಒಂದು ಮೇಯ್ನ್, ನಾಯಿ ಯಾವ ಥರ ನಿಯತ್ತಾಗಿರುತ್ತೆ, ಒಬ್ಬ ಮನುಷ್ಯನಿಗಿಂತನೂ ನಾಯಿ ಅಷ್ಟು ಕ್ಲಿಯರ್ ಆಗಿರುತ್ತೆ. ಮನೆಯಲ್ಲಾದ್ರೂ ಇಲ್ಲ ಹೊರಗಡೆ ಆದ್ರೂ ನಾವು ಎಷ್ಟೇ ಲೇಟಾಗಿ ಬಂದ್ರೂ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇರುತ್ತೆ. ಸೊ ನಾವು ಬಂದ ಮೇಲೆ ಅದು ಬೇರೆ ಥರ ಪ್ರೀತಿನೇ ತೋರಿಸುತ್ತೆ. ಸೊ ನಾಯಿಗಳನ್ನ ಸಾಕ್ಬೇಕು. ನಾನು ಡೈಲಿ ನೋಡ್ತಾ ಇರ್ತೀನಿ, ಆ ನ್ಯೂಸ್ ಚಾನಲಲ್ಲಿ, ಈ ನ್ಯೂಸ್ ಚಾನಲಲ್ಲಿ ಪಕ್ಕದ ಮನೆಯವರು ಅವರು ಇವರು ನೈಬರ್ಹುಡಲ್ಲಿ ಗಲಾಟೆಗಳಾಗೋದು ಅದು ಇದು ಅಂತ ಹೇಳಿ.
ಕರೆಕ್ಟು, ನೋಡ್ಕೋಬೇಕು ನಾವು. See, it is not our complete responsibility. At least responsibility ಅನ್ನೋದಕ್ಕಿಂತನೂ humanity ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ನಾವು ಆ, ನಾಯಿಗಳನ್ನ ಯಾವ ಥರ ಪ್ರೀತಿ ಮಾಡ್ತೇವೆ. ನನಗೆ ಒಂದೇ ವಿಷಯ ಹೇಳ್ತೀನಿ ನಾನು, ಹೇಗೆ ಅಂತಂದರೆ, ಈಗ ಬೀದಿಗಳಲ್ಲಿರೋ ನಾಯಿಗಳು ಆ, ಬೇರೆಯವ್ರು ನೋಡಿದ ತಕ್ಷಣ ಕಚ್ತವೆ, ಅದು ಇದು ಅಂತ ಹೇಳ್ತಾರೆ ಯೂಶಲಿ. ಬಟ್ ಆದರೆ ನೀವು ಅದೇ ನಾಯಿನ ಪ್ರೀತಿಯಾಗಿ ನೋಡ್ಕೊಂಡ್ರೆ ನಿಮ್ಮನ್ನೇನು ಮಾಡಲ್ವೇ? ಯಾಕೆ ಜನ ಹೇಳ್ತಾರೆ ಆ ನಾಯಿನ ಕಲ್ಲಲ್ಲಿ ಹೊಡೆದಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ? ದಿನಕ್ಕೆ ನನಗೆ ಗೊತ್ತಿರೋ ಪ್ರಕಾರ ಬಿ ಬಿ ಎಂ ಪಿಗೆ ಸಾವಿರಾರು ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ, ಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಅವರು ಇವರು ಅಂತೇಳಿ. ಅದು ಅಲ್ಲದೆ it is really big issue to tell you very frankly. But ಅದನ್ನು ನಾವು ಹೇಗೆ ಅಡ್ರೆಸ್ ಮಾಡಬೇಕು ಅನ್ನೋದು ನಾವು we have to think and do it definitely. And then movie ವಿಷಯಕ್ಕೆ ಬಂದರೆ, talk about the completely?
Correct, ಹೌದು.
Okay, so editor Vijay ಅಂತ ಇದ್ದಾರೆ, ಅವ್ರ ಕಡೆಯಿಂದ ಪ್ರಸನ್ನ ಅಂತ ಬರ್ತಿದ್ದಾರೆ ಈಗ. So other than that, director will give all the details to you. So movie ತುಂಬ ಚೆನ್ನಾಗಿ ಬಂದಿದೆ, ದಯವಿಟ್ಟು ನೋಡಿ, ಥಿಯೇಟರಲ್ಲಿ ನೋಡಿ, ಕನ್ನಡ ಸಿನಿಮಾನ ಗೆಲ್ಲಿಸಿ. ಯಾಕಂತಂದ್ರೆ ಜನ ಹೇಳ್ತಾ ಇರ್ತಾರೆ, ಮೂವೀಸ್ ಯಾರು ಬರ್ತಾ ಇಲ್ಲ ಥಿಯೇಟರ್ಸ್ಗೆ, ಇವಾಗೆಲ್ಲ ಓ ಟಿ ಟಿಯಲ್ಲಿ ರಿಲೀಸ್ ಆಗುತ್ತೆ, ಹಾಗೆ ಹೀಗೆ ಅಂತ. ಎಷ್ಟು ಸಿನಿಮಾಗಳು ರಿಲೀಸ್ ಆಗ್ತವೆ, ಎಷ್ಟು ಜನ ನೋಡ್ತಿದ್ದಾರೆ? ಥಿಯೇಟರ್ is always theatre ಅಲ್ವಾ? ಯಾಕಂತಂದ್ರೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸೇ ಬೇರೆ ಥರ ಇರುತ್ತೆ, ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಪ್ರತಿ ಒಂದೂ. ಮೇನ್ ಪ್ರಾಬ್ಲಮ್ ಏನಾಗಿದೆ ಅಂದರೆ ಮೊಬೈಲಿಂದ ಪ್ರಾಬ್ಲಮ್ ಆಗಿದೆ ಅಷ್ಟೇ. ಸೊ ಮೊಬೈಲ್ನ ನಾವು ಯಾವ ಥರ ಯೂಸ್ ಮಾಡಬೇಕೋ ಆ ಥರ ಯೂಸ್ ಮಾಡಬೇಕಾಗಿತ್ತು, ಬಟ್ ನಾವು ಆ ಥರ ಯೂಸ್ ಮಾಡ್ತಿಲ್ಲ ಅಷ್ಟೇ. ಓವರ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ, ಅಡಿಕ್ಟ್ ಆಗ್ತಾ ಇದೀವಿ ಮೊಬೈಲ್ಗೆ. So we should not do this. Definitely we should change certain things ಅಂತ ಹೇಳ್ತೀನಿ ಸರ್. ಇದರಲ್ಲಿ ಮೇನ್ ಲೀಡ್ ನಾನೇ ಮಾಡಿದ್ದು. ಇದರಲ್ಲಿ ಹೇಗೆ ಅಂತಂದ್ರೆ, ಲೈಕ್ ರೇಬಿಸ್ ಯೂಶಲಿ ಹೇಗೆ ಅಟ್ಯಾಕ್ ಆಗತ್ತೆ, ಸೊ ಅಟ್ಯಾಕ್ ಆಗಿರೋರ್ನ ಹೇಗೆ ನಾನು ಕಾಪಾಡ್ಕೊಂತೀನಿ ಅನ್ನೋದೇ ಒಂದು ಮೂವಿ ಎಲಿಮೆಂಟ್ ಸರ್. ಹೌದು, ಹಂಡ್ರೆಡ್ ಪರ್ಸೆಂಟ್. ಅದರಲ್ಲೂ ಡಾಕ್ಟ್ರೇ, ಅದರಲ್ಲೂ ನನ್ನ ಹೆಸರು ಲೀಲಾ ಅಂತಾನೆ. It is like this.
Bro ಹೇಳ್ದಂಗೆ ನನಗೆ ಆ್ಯಕ್ಚುಲಿ ಬ್ರೋ ಅಂತ ಕರಿತೀನಿ ಅವ್ರನ್ನ. ಬಡಿ ಒಂದು ಟೂ ಟ್ರ್ಯಾಕ್ಸ್ ಮತ್ತೆ ಇನ್ನೊಂದು ಸ್ವಲ್ಪ ವರ್ಕ್ ಇದೆ. ಆ್ಯಕ್ಚುಲಿ ಅದಕ್ಕೂ ಮುಂಚೆ ನನ್ನ ಜೊತೆಲಿ ಇನ್ನೊಬ್ರು ಪಾರ್ಟ್ನರ್ ಇದ್ರು ಮ್ಯೂಸಿಕ್ಗೆ. ಸೊ ಇಬ್ರು ಒಂದು ಕೊಲಾಬ್ರೇಷನ್ ಅಲ್ಲಿ ವರ್ಕ್ ಮಾಡಿರೋದು. ಸೊ ಏನೊಂಥರ ಕ್ರೇಜಿ ಹಾರರ್ ಮತ್ತೆ ಅದ್ರ ಜೊತೆಲಿ ಸ್ವಲ್ಪ ಇನ್ನೊಂದಷ್ಟು ಎಲಿಮೆಂಟ್ಸ್, ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಟೆಕ್ನಿಕಲಿ. It's ತುಂಬಾ ಚೆನ್ನಾಗಿದೆ ಆಕ್ಚುಲಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಆಕ್ಚುಲಿ ಇನ್ನೂ ನಮ್ ಇನ್ನೊಬ್ರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬರ್ಬೇಕಿತ್ತು, ಆಕ್ಚುಲಿ ಬರ್ಲಿಲ್ಲ ಅವರು. ಅವ್ರು ಬಂದಿದ್ರೆ ಇಬ್ರು ಒಂದು ಒಳ್ಳೆ ಇದ್ರಲ್ಲಿ ಮಾತಾಡ್ಬೋದಾಗಿತ್ತು, ಆಗ್ಲಿಲ್ಲ. ಬಟ್ ಎರಡು ಟ್ರ್ಯಾಕ್, ಟೋಟಲ್ ನಾಲ್ಕು ಟ್ರ್ಯಾಕ್ ಇದೆ. ಎರಡು ಟ್ರ್ಯಾಕ್ ಡಿಫ್ರೆಂಟ್ ಜಾನರ್ಸ್ ಅಲ್ಲಿ ಇದೆ. ಒಂದೊಂದೊಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ಸ್ ಇದೆ. ಒಂದು ರಾಕ್ ಆಗಿರ್ಬೋದು, ಇನ್ನೊಂದು ಸಮ್ ಕ್ಲಾಸಿಕಲ್ ವರ್ಷನ್, ಈ ತರ ಇದೆ. ಬಟ್ ಗೆಲ್ಲನು ಗೆಲ್ಲನು ಕ್ರೇಜ್ ಇದೆ. Totally over all hundred percent ಪಕ್ಕ ಥಿಯೇಟರ್ ಅಲ್ಲಿ ಒಂದು ಒಳ್ಳೆ ಸೌಂಡ್ ಮಾಡೋದು ಅದಂತೂ ಖಂಡಿತ. Hope for the best best.
ಓಕೆ, ಒಂದು ಅದ್ಭುತವಾದ ಒಂದು ಪಾತ್ರ ಕೊಟ್ಟಿದ್ದಾರೆ director. Thank you so much ಹೇಳಕ್ಕೆ ಇಷ್ಟಪಡ್ತೀನಿ ಡೈರೆಕ್ಟರ್ಗೆ. ಸೊ ಈ ಸಿನಿಮಾ ಬಂದು ಕಂಪ್ಲೀಟ್ ಒಂದು ನಾಯಿ ಬಗ್ಗೆ ಸಿನಿಮಾ. ಸೊ ಸಿನಿಮಾ ಹೇಗಿದೆ ಅಂತ ಎಲ್ಲರೂ ನೋಡಿ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ. Thank you.
I am really sorry <laughs> once again, late ಆಯಿತು ಸ್ವಲ್ಪ. ಅಂದರೆ ನೆನಪಾಗುತ್ತಿಲ್ಲ. I am sorry, thanks.
ಕ್ಷಮೆ ಇರಲಿ. ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬರೋದು ಯಾಕೆ ತಡವಾಯಿತು ಅಂದರೆ ಗೊತ್ತು ನಿಮಗೆಲ್ಲ, ಟ್ರಾಫಿಕ್ಕು ಎಲ್ಲರಿಗೂ ಬೇಗ ಶುರು ಮಾಡಬೇಕು ಅಂತೀರಾ. ಆದರೆ ವೆಂಕಟೇಶ್ ಅವರಿಗೆ ಫೋನ್ ಮಾಡಿ ಹೇಳಿದೆ, ನಾನು ತಡ ಆಗುತ್ತೆ, ಶುರು ಮಾಡ್ಕೊಂಬಿಡಿ, ಪತ್ರಕರ್ತರು ಕಾಯೋದು ಬೇಡ, ಕಾರ್ಯಕ್ರಮ ಶುರು ಆಗ್ತಾ ಇದ್ದಂಗೆ ಜಾಯಿನ್ ಆಗ್ತೀನಿ ಅಂತ. ನಾನು ಟ್ರೈಲರ್ ಆಗಲೇ ನೋಡಿದ್ರಿಂದ ಟ್ರೈಲರನ್ನು ನೀವು ತೋರಿಸ್ಬಿಡಿ ಅಂದಿದ್ದೆ, ಆದರೂ ವೆಯ್ಟ್ ಮಾಡಿದ್ದಾರೆ ನಮ್ಮ ಡಾಕ್ಟರ್ ಲೀಲಾ ಅವರು. ಟೈಟಲ್ ಬಗ್ಗೆ ಸ್ಟ್ರೈಟ್ ಆಗಿ ಬರ್ತೀನಿ. ನಾಯಿದೆ ಎಚ್ಚರಿಕೆ. ನಾಯಿದೆ ಎಚ್ಚರಿಕೆಯ ಒಂದು ನಿರ್ದೇಶಕ ಕಲೇಗೌಡ್ರು ಅಂತ. ಕಲೇಗೌಡ್ರಲ್ಲಿ ಕಲೆ, ಅವ್ರ ಹೆಸರಲ್ಲೇ ಕಲೆ ಅಂತ ಇರೋದ್ರಿಂದ ಎಲ್ಲಿ ಡೈರೆಕ್ಟರ್ ಕಾಣ್ತಾ ಇಲ್ಲ ಇಲ್ಲಿ. ಎಸ್, ಅವರ ನಿರ್ದೇಶನ ಮತ್ತು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಡಾಕ್ಟರ್ ಲೀಲಾ ಮೋಹನ್. ಲೀಲಾ ಮೋಹನ್ ಅವರು ನಮ್ಮ ನನ್ನ ಫ್ಯಾಮಿಲಿ ಡಾಕ್ಟರ್. ಸಿನಿಮಾ ಪರಿಚಯ ಇಲ್ಲ, ಆದರೆ ನನ್ನ ಇಡೀ ಫ್ಯಾಮಿಲಿಯ ಒಂದು ಮಾತ್ರೆಗಳು ಕೊಡ್ತಾ ಒಂದು ಪರಿಚಯ ಆಗಿ, ಒಂದು ಡಾಕ್ಟರ್ ಆಗಿ, ಒಂದು ಹಂಚಿಕೆದಾರರಾಗಿ ಮತ್ತು ನಿರ್ಮಾಪಕರಾಗಿ, ಈಗ ನಟರಾಗಿ ಒಂದು ಪ್ರವೇಶ ಮಾಡ್ತಾರೆ ಚಿತ್ರರಂಗಕ್ಕೆ. ಅವ್ರಿಗೆ ಒಳ್ಳೇದಾಗ್ಲಿ, ನಾವೆಲ್ಲ ಸೇರಿ ಅವ್ರಿಗೆ ಸಪೋರ್ಟ್ ಮಾಡೋಣ. ಯಾಕೆ ಅಂತಂದ್ರೆ ಹಲವಾರು ಹೊಸಬರು ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಕನ್ನಡ ಚಿತ್ರರಂಗಕ್ಕೆ ಬ ಚಿತ್ರರಂಗಕ್ಕೆ ಬಂದಾಗ ಅವ್ರಿಗೆ ಅನುಭವ ಇರಲ್ಲ. ಇವ್ ಇವ್ರಿಗೂ ಅಷ್ಟೇ ಸಿನಿಮಾ ರಂಗದ ಯಾವುದೇ ಒಂದು ಅನುಭವ ಇಲ್ಲ. ಮಾತ್ರೆ ಕೊಡಿ ಅಂತಂದ್ರೆ ಮಾತ್ರೆ ಕೊಡ್ತಾರೆ ಬೇಕಾರೆ, ಆದ್ರೆ ಇಂಜೆಕ್ಷನ್ ಕೊಡಿ ಅಂದ್ರೆ ಕೊಡ್ತಾರೆ. ಆದ್ರೆ ಈಗ ಒಂದು ಸಿನಿಮಾ ರಂಗಕ್ಕೆ ಬಂದಿದ್ದಾರೆ, ಅವ್ರಿಗೆ ನಾವೆಲ್ಲ ಇಂಜೆಕ್ಷನ್ ಕೊಡೋಣ ಅಂತ. ಮತ್ತು ಅರ್ಜುನ್ ರೆಡ್ಡಿಯ ಒಂದು ಪಾತ್ರ ಪರಕಾಯ ಪ್ರವೇಶ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಒಬ್ಬ ಡಾಕ್ಟರ್ ಆಗಿ ಒಬ್ಬ ನಟರಾಗಿ ಇಲ್ಲಿ ಬಂದಿರೋದು, ಆ ಒಂದು ಆಂಗ್ರಿ ಯಂಗ್ ಮ್ಯಾನ್ ಮತ್ತು ಒಂದು ನಟರಾಗಬೇಕು ಅಂತ ಒಬ್ಬ ಡಾಕ್ಟರ್ ಬಂದಿರೋದು ನಿಜವಾಗ್ಲೂ ಆಶ್ಚರ್ಯ. ಮತ್ತು ಈ ತರ ಒಂದು ನಾಯಿದ ಎಚ್ಚರಿಕೆ ಅಂತ ಒಂದು ಟೈಟ್ಲ್ ಇಟ್ಕೊಂಡ್ ಬಂದಿರೋದು ಇನ್ನೂ ಆಶ್ಚರ್ಯ. ಯಾಕೆ ಅಂತಂದ್ರೆ ಇದೊಂದು ನಾನು ನೋಡ್ತಾ ಇರೋ ಹಂಗೆ ಮೋಸ್ಟ್ಲಿ ಒಂದು ಹಾರರ್, ಥ್ರಿಲ್ಲರ್ ಮತ್ತು ಆ, ಏನಂತಾರೆ, ಸಸ್ಪೆನ್ಸ್, ಸೈನ್ಸ್ ಫಿಕ್ಷನ್, ಒಂದು ನಾಯಿ ಬಗ್ಗೆ ಮತ್ತು ಒಂದು ರೇಬೀಸ್ ಬಗ್ಗೆ ಅಂತ ಕೇಳ್ಪಟ್ಟೆ. ಈ ತರ ಒಂದು ಸಿನಿಮಾ ಒಂದು ಕೈ ಹಾಕಿರೋದು ಯಾವ ತರ ಬರ್ಬೋದು ಅಂತ ಒಂದು ಟ್ರೈಲರ್ ಅಲ್ಲಿ ನೋಡಿದ್ರೆ ಇನ್ನೂ ಅನುಭವ ಹೆಚ್ಚು ಪಡಿಬೇಕು, ಪಡೀತಾರೆ. ಆ, ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿದ್ರೆ, ಬೆಂಬಲ ನೀಡಿದ್ರೆ ಇನ್ನೂ ಹೆಚ್ಚು ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಅವರ ಧರ್ಮ ಪತ್ನಿನೂ ತುಂಬಾ ಹಿಂದೆಯಿಂದ ಒಂದು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಇದ್ದಾರೆ, ಪ್ರಕಾಶ್ ಆಡ್ಸ್ ಅವ್ರದ್ದೇನೆ. ಮತ್ತು ಇವರು ಒಂದು ಸೆಲ್ಫ್ ಮೇಡ್ ಮ್ಯಾನ್ ತರ ಡಾಕ್ಟರ್ ಆಗಿ ಅವರ ಒಂದು ಹಾರ್ಡ್ ಅರ್ನ್ಡ್ ಮನಿನ ತಂದು ಇಲ್ಲಿ ನಿರ್ಮಾಣಕ್ಕೆ ಹಾಕಿರೋದು. ನಿಜವಾಗ್ಲೂ ಆಲ್ the best Leela ಅವರೇ. ಒಂದು ಡಾಕ್ಟರ್ ಯಾವ ತರ ಎಂ ಬಿ ಬಿ ಎಸ್ ಐದು ವರ್ಷ ಓದಿ, ಪೋಸ್ಟ್ ಗ್ರಾಜುಯೇಷನ್ ಮಾಡಿ ತಯಾರಿ ತಗೊಂಡು ಬಂದ್ರು, ಈ ಸಿನಿಮಾ ರಂಗಕ್ಕೂ ಅಷ್ಟೇ ಸುಮ್ಮನೆ ಪಾದಾರ್ಪಣೆ ಮಾಡಬೇಡಿ, ತಯಾರಿ ತಗೊಂಡು ಬನ್ನಿ. ಇನ್ನೂ ಹೆಚ್ಚು ಒಳ್ಳೆ ಸಿನಿಮಾಗಳು ಮಾಡಿ, ಒಳ್ಳೊಳ್ಳೆ ನಟನೆ ಮಾಡಿ. ಮತ್ತು ನನಗನ್ಸೋದು ನಿರ್ಮಾ ನಿರ್ಮಾಣಕ್ಕಿಂತ ನಟನೆಯಲ್ಲಿ ನಿಮ್ಗೆ ಆಸಕ್ತಿ ಇದೆ ಅನ್ಸುತ್ತೆ, ಯಾಕಂದ್ರೆ ಪ್ರತಿಯೊಂದು ಫ್ರೇಮಲ್ಲೂ ಕಾಣ್ತಾ ಇದ್ದೀರಾ. So all the best you and ಇನ್ನೂ ಹೆಚ್ಚು ಅವಕಾಶಗಳು ಬರಲಿ ಈ ಸಿನಿಮಾ ಮೂಲಕ ಅಂತ ಹೇಳ್ತೀನಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಪತ್ರಕರ್ತರೆಲ್ಲ ಇವತ್ತಿದ್ದಾರೆ, ಅವರಿಗೆಲ್ಲ ನಾವು ನಾನು ಒಬ್ಬ ಪತ್ರಕರ್ತ, ನಮಗೆಲ್ಲ ಗೊತ್ತಿದೆ ಇವತ್ತು ಎಷ್ಟು ಚಾಲೆಂಜಿಂಗು ಪ್ರೇಕ್ಷಕರನ್ನ ಕರ್ಸೋದು ಒಂದು ಥಿಯೇಟರ್ ಚಿತ್ರ ಚಿತ್ರಮಂದಿರಕ್ಕೆ ಅಂತ. ಈ ಇತ್ತೀಚೆಗಷ್ಟೇ ಯಶ್ ಅವರು ಹೇಳಿದ ಮಾತು ನಿಜವಾಗ್ಲೂ ಮತ್ತೆ ಮತ್ತೆ ನನಗೆ ಕಾಡ್ತಾ ಇದೆ. ಈ ತರ ಒಂದು ಪತ್ರಿಕಾಗೋಷ್ಠಿ ಮಾಡ್ಬೋದು, ಪತ್ರಕರ್ತರು ಸಪೋರ್ಟ್ ಮಾಡ್ತಾರೆ, ಬೆಂಬಲ ನೀಡ್ತಾರೆ, ಸೋಷಿಯಲ್ ಮೀಡಿಯಾಲ್ಲಿ ಬರುತ್ತೆ ವಿಡಿಯೋಗಳು, ಪ್ರಮೋಷನ್ ಆಗುತ್ತೆ. ಆದ್ರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕರ್ತವ್ಯ ಏನಂದ್ರೆ ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದು. ಆ ಒಳ್ಳೆ ಸಿನಿಮಾ ಮಾಡಿದ್ರೆ ಡೆಫಿನೆಟ್ಲಿ ಬಂದೇ ಬರ್ತಾರೆ. ಅಫ್ಕೋರ್ಸ್ ಎಲ್ಲರೂ ಒಳ್ಳೆ ಸಿನಿಮಾ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಇನ್ನೂ ಹೆಚ್ಚು ಪ್ರಯತ್ನ ಪಡಬೇಕು ಅಂತ. ಯಾಕೆ ಅಂತಂದ್ರೆ ಇದೊಂದು ಕ್ರಿಯಾಶೀಲತೆಯ ಮಾಧ್ಯಮ, ಎಲ್ಲರೂ ಪ್ರಯತ್ನ ಅಷ್ಟೇ ಸಾಲದು. ಆ, ಒಂದು ಕ್ರಿಯೇಟಿವ್ ಒಂದು ಫೀಲ್ಡ್ ಇರೋದ್ರಿಂದ ಸಕ್ಸಸ್ ರೇಟು ಕಡಿಮೆ ಇರುತ್ತೆ. ಅಫ್ಕೋರ್ಸ್ ಸಕ್ಸಸ್ ಆದ್ರೆ ಒಂದು ಕೆ ಜಿ ಎಫ್ ಆಗುತ್ತೆ, ಒಂದು ಕಾಂತಾರ ಆಗುತ್ತೆ, ಮತ್ತು ಹಲವಾರು ದೊಡ್ಡ ದೊಡ್ಡ ಬ್ಲಾಕ್ ಬಸ್ಟರ್ಗಳಾಗುತ್ತೆ ಅಂತ ಹೇಳ್ತೀನಿ. ಮತ್ತು ಎಲ್ಲರೂ ಇವತ್ತು ಕಂಪೇರ್ ಮಾಡ್ತಾರೆ, ಓ ಮಲಯಾಳಂ ಸಿನಿಮಾ ತುಂಬಾ ಚೆನ್ನಾಗಿ ಓಡ್ತದೆ, ನಮ್ಮ ಕನ್ನಡ ಸಿನಿಮಾ ಯಾಕೆ ಓಡ್ತಾ ಇಲ್ಲ ಅಂತ. ನಾನು ಹಿಂದಿ ಮಾಡಿದ್ದೀನಿ, ಡೈರೆಕ್ಟ್ ಮಾಡಿದ್ದೀನಿ, ಕನ್ನಡ ಮಾಡಿದ್ದೀನಿ, ತೆಲುಗು ಡಬ್ ಆಗಿದೆ, ಹಲವಾರು ಇಂಡಸ್ಟ್ರಿ ನೋಡ್ತಾ ಇರೋದ್ರಿಂದ ನಾವು ಅಫ್ಕೋರ್ಸ್ ಕನ್ನಡ ಯಾವುದಕ್ಕೂ ಕಮ್ಮಿ ಇಲ್ಲ. ಕೆ ಜಿ ಎಫ್ ಆದಾಗ, ಕಾಂತಾರ ಆದಾಗ ಎಲ್ಲರೂ ಈ ಕಡೆ ನೋಡ್ತಾ ಇದ್ರು. ಅಲ್ಲೂ ಅಷ್ಟೇ ನೂರು ಸಿನಿಮಾ ತಯಾರಾಗುತ್ತೆ, ಐದು ಸಿನಿಮಾ ಇಲ್ಲಿ ಬಂದು ಅದು ಹಿಟ್ ಆದಾಗ ಅದ್ರ ಬಗ್ಗೆ ಮಾತಾಡ್ತೀವಿ ಅಷ್ಟೇ ಹೊರತು ತೊಂಬತ್ತೈದು ಸಿನಿಮಾ ಅಲ್ಲೂ ಫ್ಲಾಪ್ ಆಗಿರುತ್ತೆ. ಎಲ್ಲಾ ಕಡೆ ನೋಡಿದೀನಿ ನಾನು, ತೆಲುಗುನಲ್ಲಿ ನನ್ನ ಸಿನಿಮಾಗಳು ರೀಶೂಟ್ ಮಾಡಿ ಡಬ್ ಮಾಡಲು ಹೋದಾಗ ಇಲ್ಲಿ ಎಲ್ಲ ಹಿಟ್ಟು ಹಿಟ್ಟು ಅಂತಾರೆ, ಅಲ್ಲೂ ಫೇಲ್ಯೂರ್ಸ್ ಇರುತ್ತೆ, ಸಕ್ಸಸ್ ಕಡಿಮೆನೇ ಇರುತ್ತೆ. ಮಲಯಾಳಮಲ್ಲೂ ಅಷ್ಟೇ ಒಂದು ಐದಾರು ಸಿನಿಮಾ ಸಕ್ಸಸ್ ಆಗುತ್ತೆ, ಅದನ್ನ ಇಲ್ಲಿ ಮಾತಾಡ್ತಾ ಇರ್ತೀವಿ. ಇಲ್ಲೂ ಅಷ್ಟೇ ನಾವು ನಮ್ಮ ಸಿನಿಮಾಗಳು ದೊಡ್ಡ ದೊಡ್ಡ ಹಿಟ್ ಆದಾಗ ಎಲ್ಲರೂ ಕನ್ನಡ ಸಿನಿಮಾದ ಕಡೆ ಮಾತಾಡ್ತಾ ಇದ್ರು. Of course two thousand twenty four ಪ್ರೇಕ್ಷಕರು ಜಾಸ್ತಿ ಬಂದಿಲ್ಲ, ಪ್ರಯತ್ನ ಮಾಡ್ತಾನೆ ಇದೀವಿ ಎಲ್ಲರೂ. ಒಳ್ಳೆ ಸಿನಿಮಾಗಳು ಮೂಡ್ ಬರುತ್ತೆ, ಯಾಕಂದ್ರೆ ಒಂದು ಕ್ರಿಯೇಟಿವಿಟಿ ಇದ್ದಿದ್ರಿಂದ ಅಪ್ಡೇಟ್ ಆಗ್ತಾ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀವಿ. ಆಮೇಲೆ ನನ್ನ ಹಲವಾರು ಸಹ ನಿರ್ದೇಶಕರು ಇವತ್ತು ಒಂದು ಮೂವತ್ತಕ್ಕಿಂತ ಹೆಚ್ಚು ಸಹ ನಿರ್ದೇಶಕರು ನಿರ್ದೇಶಕರಾಗಿದ್ದಾರೆ. ಇತ್ತೀಚೆಗೆ ಉಪೇಂದ್ರ ಮಗನ್ ಸಿನಿಮಾನು ಅನೌನ್ಸ್ ಆಯ್ತು. ಆ ಡೈರೆಕ್ಟರ್ ಅಷ್ಟೇ ನನ್ನ ಅಸಿಸ್ಟೆಂಟು. ಹಲವಾರು ಹಲವಾರು ಜನ ಅಸಿಸ್ಟೆಂಟ್ಸ್ ಇವತ್ತು ನನ್ನ ಅಸಿಸ್ಟೆಂಟ್ ಸಕ್ಸಸ್ಫುಲ್ ಡೈರೆಕ್ಟರ್ಸ್ ಆಗಿದ್ದಾರೆ. ಮೊದಲ ಸಲ ಮಾಡಿದ್ದ ಅದೇ ನಿರ್ದೇಶಕ. ಮತ್ತು ಅವ್ರಿಗೂ ಆಲ್ the best. ಮತ್ತು ಮುಖ್ಯವಾಗಿ ಇವತ್ತು ನಾಯಿದೆ ಎಚ್ಚರಿಕೆ ಒಳ್ಳೆ ಸಿನಿಮಾ ಇರುತ್ತೆ ಅಂತ ನಾವೆಲ್ಲ ಹೂವೆ ಪಡ್ತೀವಿ ಟ್ರೈಲರ್ ಮೂಲಕ. ಕೊನೆಯಲ್ಲಿ ನಾಯಿದೆ ಎಚ್ಚರಿಕೆ, ಪ್ರೇಕ್ಷಕರಿಲ್ಲ ಎಚ್ಚರಿಕೆ ಆಗಬಾರ್ದು, ಪ್ರೇಕ್ಷಕರಿದ್ದಾರೆ ಎಚ್ಚರಿಕೆ ಅಂತ ಬೆನ್ ತಟ್ಟಿ ನಮ್ಮ ಡಾಕ್ಟರ್ ಲೀಲಾ ಮೋಹನ್ಗೆ ಆಲ್ the best. ಇನ್ನೂ ಹೆಚ್ಚು ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ, ನಟನೆಯಲ್ಲಿ ಒಂದು ಟ್ರೈನಿಂಗ್ ತಗೊಂಡು ಇನ್ನೂ ಹೆಚ್ಚು ನಿಪುಣರಾಗಿ ಒಳ್ಳೊಳ್ಳೆ ಪಾತ್ರಗಳು ಮಾಡಿ, ಒಂದು ಇಲ್ಲಿ ಡಾಕ್ಟರ್ ಆಗಿ ಯಾವ ಥರ ನೀವು ಸಕ್ಸಸ್ ಕಂಡಿದ್ದೀರೋ, ಯಾಕೆ ಅಂತ ನಾನು ನೋಡಿದ್ದೀನಿ ಅವ್ರನ್ನ. ಎಚ್ ಎಸ್ ಆರ್ ಲೇಔಟ್ ಒಂದು ಕ್ಲಿನಿಕ್ ಇದೆ, ಒಂದು ಪೇಷಂಟ್ಸ್ ಬರ್ತಾ ಇರ್ತಾರೆ, ಟೈಮೇ ಇರಲ್ಲ ಅವ್ರಿಗೆ, ಅಷ್ಟೊಂದು ಪೇಷಂಟ್ಸ್. ಒಂದಿನ ಏನಾರು ಅವ್ರ ಕ್ಲಿನಿಕ್ ಹೋಗಿಲ್ಲ ಅಂದ್ರೆ ಒಂದ್ ಲಕ್ಷ ರೂಪಾಯಿ ಅವ್ರಿಗೆ ಕಡಿಮೆ, ಕಲೆಕ್ಷನ್ ಕಡಿಮೆ ಆಗುತ್ತೆ. ಆ ತರ ಒಂದು ಸಕ್ಸಸ್ಫುಲ್ ಡಾಕ್ಟರ್. ಅಲ್ಲೊಂದು ಎರಡು ತಿಂಗಳು ಕಂಟಿನ್ಯೂಸ್ ಆಗಿದ್ರೆ ಒಂದು ಪಿಕ್ಚರ್ ಮಾಡ್ಬೋದು. ಸೊ ಆ ತರ ಇದ್ದಾಗ ಯಾಕೆ ಪಿಕ್ಚರ್ಗೆ ಯಾಕೆ ಬಂದಿದ್ದೀರಾ ಅಂತಂದ್ರೆ, ಪಿಕ್ಚರ್ ಬಂದಾಗ ಒಳ್ಳೆ ತಯಾರಿ ತಗೊಳ್ಳಿ, ಪ್ಯಾಷನ್ ಇದೆ, ಒಂದು ಆಕ್ಟಿಂಗ್ ಅಲ್ಲಿ ತಯಾರಿ ತಗೊಂಡು ಈ ಸಿನಿಮಾ ಕಾಲಿಡಿ, ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ, ಯಾವ ತರ ನೀವು ಡಾಕ್ಟ್ರು ಎಂಟು ವರ್ಷ ಒಂಬತ್ತು ವರ್ಷ ಓದಿದ್ರು, ಇಲ್ಲೂ ಅಷ್ಟೇ ಸಮುದ್ರದಲ್ಲಿ ಈಜಾಡೋದು ಕಷ್ಟ, ದೊಡ್ಡದ ಟ್ರೈನಿಂಗ್ ಇರಬೇಕು, ಎಕ್ಸ್ಪೀರಿಯನ್ಸ್ ಇರಬೇಕು, ಅನುಭವ ಪಡಿಬೇಕು. ಅನುಭವ ಪಡೆದು ಪರಿ ಬನ್ನಿ, ಮೈಕಟ್ಟೆಲ್ಲ ಚೆನ್ನಾಗಿದೆ. ಮತ್ತೆ ಯಾವ ತರ ಡಾಕ್ಟರ್ ಆಗಿ ಟ್ರೈನಿಂಗ್ ತಗೊಂಡ್ರು, ಇಲ್ಲೂ ಅಷ್ಟೇ ಟ್ರೈನಿಂಗ್ ತಗೋವಾಗ ಎಕ್ಸ್ಪೀರಿಯನ್ಸ್ ತಗೋಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you, ಧನ್ಯವಾದ, ನಮಸ್ಕಾರ.
Cinema T V.